ಸ್ನೇಹಿತರೆ, ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ 26 ಭಾರತ ಸಂವಿಧಾನ ರಚನೆ ಪೂರ್ಣಗೊಂಡು ಅದನ್ನು ಭಾರತ ಸರ್ಕಾರ ಸ್ವೀಕರಿಸಿದ ದಿನ. ನಮಗೆಲ್ಲರಿಗೂ ಗೊತ್ತಿರುವಂತೆ ಜನವರಿ 26 Namma sanvidhana ಜಾರಿಯಾದ ದಿನ. ಆದರೆ ಕಳೆದ 2015ರಿಂದ ಸಂವಿಧಾನವನ್ನ ಭಾರತ ಅಂಗೀಕರಿಸಿದ ದಿನವಾದ ನವೆಂಬರ್ 26ನ್ನು ಭಾರತದ ಸಂವಿಧಾನ ದಿನಾಚರಣೆಯನ್ನಾಗಿ ಆಚರಿಸುವ ಪದ್ಧತಿ ಶುರುವಾಗಿದೆ. ಈ ನವೆಂಬರ್ 26ನ್ನು ಸಂವಿಧಾನ ದಿನಾಚರಣೆಯನ್ನಾಗಿ ಘೋಷಿಸಿದ್ದು ಪ್ರಧಾನಮಂತ್ರಿಯವರಾಗಿರುವಂತಹ ನರೇಂದ್ರ ಮೋದಿಯವರು. ಬನ್ನಿ, ಹಾಗಾದ್ರೆ ಸಂವಿಧಾನವನ್ನ ಸ್ವಲ್ಪ ತಿಳಿಯುವ ಪ್ರಯತ್ನವನ್ನ ಮಾಡೋಣ. ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ತೊಡಗಿದ ದಿನಗಳು ಅವು. ಮುಂದೆ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರೆ ಆಡಳಿತ ಹೇಗಿರಬೇಕು ಅನ್ನುವುದಕ್ಕೂ ಕೂಡ ಒಂದಿಷ್ಟು ಚರ್ಚೆಗಳು, ರೂಪುರೇಷೆಗಳು ಅಂದು ಸಿದ್ಧವಾಗತೊಡಗಿದವು. 1927ರಲ್ಲಿ ಮುಂಬೈನಲ್ಲಿ ನಡೆದ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಮೋತಿಲಾಲ್ ನೆಹರು ಸಂವಿಧಾನ ರಚನೆಯನ್ನು ಮಾಡಬೇಕೆಂಬ ನಿಲುವನ್ನು ಮಂಡಿಸುತ್ತಾರೆ. ಅದನ್ನು ಆಧರಿಸಿ 1928ರಲ್ಲಿ ಸರ್ವಪಕ್ಷ ಸಭೆ ಕರೆದು ಮೋತಿಲಾಲ್ ನೆಹರು ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಗುತ್ತದೆ. ಅವರು ಕೊಟ್ಟ ವರದಿಯನ್ನ ನೆಹರು ವರದಿ ಎಂದು ಪ್ರಸಿದ್ಧವಾಗಿದೆ. ಇದಾದ ನಂತರ ಬ್ರಿಟಿಷ್ ಸರ್ಕಾರ ಅನೇಕ ಷರತ್ತುಗಳೊಂದಿಗೆ 1940 ಆಗಸ್ಟ್ 8ರಂದು ಸಂವಿಧಾನ ರಚನಾ ಸಭೆಗೆ ಒಪ್ಪಿಗೆ ಕೊಡುತ್ತದೆ. ಇದನ್ನು ಆಗಸ್ಟ್ ಕೊಡುಗೆ ಎಂದು ಕರೆಯಲಾಗುತ್ತದೆ. 1942ರಲ್ಲಿ ಬ್ರಿಟಿಷರು ಸ್ಟಾಫರ್ಡ್ ಕ್ರಿಪ್ಸರ ನೇತೃತ್ವದಲ್ಲಿ ಭಾರತಕ್ಕೆ ಸಂವಿಧಾನ ರಚನಾ ಸಮಿತಿಯ ಸ್ಥಾಪನೆಗೆ ಸಂಬಂಧಿಸಿದಂತೆ ಕೆಲವು ಪ್ರಸ್ತಾವನೆಗಳನ್ನು ಭಾರತೀಯ ನಾಯಕರ ಮುಂದಿಟ್ಟರು. ಅದನ್ನು ಕಾಂಗ್ರೆಸ್, ಮುಸ್ಲಿಂ ಲೀಗ್ ತಿರಸ್ಕರಿಸಿದವು. ಅಂತಿಮವಾಗಿ ಕ್ಯಾಬಿನೆಟ್ ಆಯೋಗದ ಶಿಫಾರಸ್ಸಿನ ಮೇರೆಗೆ ಸ್ವತಂತ್ರ ಭಾರತಕ್ಕೆ ಒಂದು ಸಂವಿಧಾನವನ್ನ ರೂಪಿಸಲು 1946ರಲ್ಲಿ ಸಂವಿಧಾನ ರಚನಾ ಸಭೆಯನ್ನು ಸ್ಥಾಪಿಸಲಾಯಿತು. ಸಂವಿಧಾನ ಸಭೆಯ ಸ್ಥಾಪನೆಗೆ 1946 ಜುಲೈನಲ್ಲಿ ಚುನಾವಣೆ ನಡೆಸಲಾಯಿತು. ಇದರಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ 389 ಎಂದು ನಿಗದಿಪಡಿಸಲಾಯಿತು. ಇದರಲ್ಲಿ ಪ್ರಾಂತೀಯ ಶಾಸನ ಸಭೆಯಿಂದ ಚುನಾಯಿತ ಸದಸ್ಯರ ಸಂಖ್ಯೆ 292, ದೇಶೀಯ ಸಂಸ್ಥಾನಗಳಿಂದ ನಾಮಕರಣಗೊಂಡ ಸದಸ್ಯರ ಸಂಖ್ಯೆ 93, ಇನ್ನು ಕೇಂದ್ರ ಆಡಳಿತ ಪ್ರದೇಶದಿಂದ 4 ಜನ ಸದಸ್ಯರು. ಸಂವಿಧಾನ ರಚನಾ ಸಭೆಯು ಮೊದಲ ಸಭೆಯನ್ನ ಡಿಸೆಂಬರ್ 9, 1946ರಂದು ದೆಹಲಿಯಲ್ಲಿ ಸೇರಿತು. ಈ ಸಭೆಗೆ ಹಾಜರಾದ ಸದಸ್ಯರು 211 ಮಾತ್ರ. ಅದರಲ್ಲಿ ಹಿರಿಯರಾದ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರನ್ನು ಭಾರತದ ಸಂವಿಧಾನ ಸಮಿತಿಯ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು.
ಸಂವಿಧಾನ ರಚನಾ ಸಭೆಯ ಎರಡನೆಯ ಸಭೆ ಡಿಸೆಂಬರ್ 11, 1946ರಂದು ನಡೆಯಿತು. ಈ ಸಭೆಯಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದರನ್ನು ಸಂವಿಧಾನ ರಚನಾ ಸಭೆಯ ಕಾಯಂ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಹಾಗೂ ಎಚ್.ಸಿ. ಮುಖರ್ಜಿ ಅವರನ್ನು ಉಪಾಧ್ಯಕ್ಷರನ್ನಾಗಿ, ಟಿ.ಟಿ. ಕೃಷ್ಣಮಾಚಾರ್ಯರನ್ನು ಸಹ ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು. ಇದೇ ಸಭೆಯಲ್ಲಿ ಶ್ರೀ ಬಿ.ಎನ್. ರಾವ್ ಅವರನ್ನು ಸಂವಿಧಾನ ರಚನಾ ಸಮಿತಿಯ ಸಾಂವಿಧಾನಿಕ ಕಾನೂನಿನ ಸಲಹೆಗಾರರನ್ನಾಗಿ ನೇಮಿಸಲಾಯಿತು. ಸಂವಿಧಾನದ ವಿಷಯಗಳನ್ನು ವಿವರವಾಗಿ ಪರಿಶೀಲಿಸಲು ಸಂವಿಧಾನ ರಚನಾ ಸಭೆಯು 22 ಮುಖ್ಯ ಸಮಿತಿಗಳನ್ನು ಹಾಗೂ 5 ಉಪ ಸಮಿತಿಗಳನ್ನು ರಚಿಸಿತು. ಅವುಗಳಲ್ಲಿ ಪ್ರಮುಖ ಸಮಿತಿಗಳೆಂದರೆ ಕರಡು ಸಮಿತಿ, ನಿಯಮಾವಳಿ ಸಮಿತಿ, ಚಾಲನಾ ಸಮಿತಿ, ಸಲಹಾ ಸಮಿತಿ, ಕೇಂದ್ರ ಸಂವಿಧಾನ ಸಮಿತಿ, ಪ್ರಾಂತೀಯ ಸಂವಿಧಾನ ಸಮಿತಿ, ರಾಜ್ಯಗಳ ಸಮಿತಿ, ಕೇಂದ್ರ ಅಧಿಕಾರಿಗಳ ಸಮಿತಿ, ಮೂಲಭೂತ ಹಕ್ಕುಗಳ ಸಮಿತಿ, ತಾತ್ಕಾಲಿಕ ನಾಗರಿಕತ್ವ ಸಮಿತಿ, ತಾತ್ಕಾಲಿಕ ರಾಷ್ಟ್ರೀಯ ಸಮಿತಿ. ಈ ರೀತಿಯಾಗಿ 22 ಮುಖ್ಯ ಸಮಿತಿಗಳನ್ನ ಹಾಗೂ 5 ಉಪ ಸಮಿತಿಗಳನ್ನ ರಚಿಸಿತು. ಆಗಸ್ಟ್ 29, 1947ರಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಕರಡು ಸಮಿತಿಯನ್ನ ರಚಿಸಲಾಯಿತು. ಈ ಸಮಿತಿಯ ಜವಾಬ್ದಾರಿ ಭಾರತ ಸಂವಿಧಾನದ ಕರಡು ಪ್ರತಿಯನ್ನ ಸಿದ್ಧಪಡಿಸುವುದಾಗಿತ್ತು. ಈ ಕರಡು ಸಮಿತಿಯಲ್ಲಿ ಅಧ್ಯಕ್ಷರನ್ನೊಳಗೊಂಡು ಒಟ್ಟು 7 ಜನ ಸದಸ್ಯರಿಂದ ಕೂಡಿತ್ತು. ಇದರಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರು ಅಧ್ಯಕ್ಷರಾಗಿದ್ದರು. LGS Iyengar, Alladi Krishnaswamy Iyer, doctor K.M. Munshi, Syed Ahmad Saadulla, N Madhavrao, T.T. Krishnamachari ಇವರೆಲ್ಲರೂ ಕೂಡ ಸದಸ್ಯರಾಗಿ ಈ ಸಮಿತಿಯಲ್ಲಿ ಇದ್ರು. ಕರಡು ಸಂವಿಧಾನದ ಮೇಲಿನ ಚರ್ಚೆಯು 1948 ನವೆಂಬರ್ 4ರಿಂದ ಪ್ರಾರಂಭಗೊಂಡು 1949 ನವೆಂಬರ್ 15ರವರೆಗೆ ನಡೆಯಿತು. ಈ ಸಭೆಯಲ್ಲಿ ಅನೇಕ ಸದಸ್ಯರು ತಮ್ಮ ಸಲಹೆಗಳನ್ನು ನೀಡಿದರು. ಸಂವಿಧಾನ ಸಭೆಯು ಒಟ್ಟು 11 ಬಾರಿ ಅಧಿವೇಶನ ಸೇರಿತು. ಈ ಸಂವಿಧಾನ ರಚಿಸಲು 2 ವರ್ಷ 11 ತಿಂಗಳು 18 ದಿನಗಳ ಕಾಲಾವಧಿಯನ್ನ ತೆಗೆದುಕೊಂಡಿತು. ಸಂವಿಧಾನ ರಚಿಸಲು ತಗುಲಿದ ವೆಚ್ಚ 64 ಲಕ್ಷ ರೂಪಾಯಿಗಳು. ಸಮಿತಿಯು ಸಂವಿಧಾನದ ಕರಡು ಪ್ರತಿಯನ್ನ ನವೆಂಬರ್ 4, 1948ರಂದು ಸಂವಿಧಾನ ರಚನಾ ಸಮಿತಿಯ ಮುಂದೆ ಇಟ್ಟಿತು. ಸುದೀರ್ಘ ಚರ್ಚೆಯ ನಂತರ ಸಂವಿಧಾನ ರಚನಾ ಸಭೆಯು ನವೆಂಬರ್ 26, 1949ರಂದು ಸಂವಿಧಾನವನ್ನ ಅಂಗೀಕರಿಸಿತು. ಈ ಅಂಗೀಕಾರವಾದ ದಿನವನ್ನ ನಾವು ಇಂದು ಸಂವಿಧಾನ ದಿನಾಚರಣೆ ಎಂದು 2015ರಿಂದ ಆಚರಿಸುತ್ತಾ ಬಂದಿದ್ದೇವೆ. ಆದರೆ Namma sanvidhana ಜನವರಿ 26, 1950ರಂದು ಅಧಿಕೃತವಾಗಿ ಜಾರಿಗೆ ಬಂದಿತು. ಎಂ.ವಿ. ಪೈಲಿ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ಭಾರತದ ಸಂವಿಧಾನದ ಶಿಲ್ಪಿ ಎಂದು ಕರೆದರು. ಸ್ನೇಹಿತರೆ, ಭಾರತ ಸಂವಿಧಾನಕ್ಕೆ ವಿವಿಧ ದೇಶಗಳಿಂದ ಎರವಲು ಪಡೆದ ಪ್ರಮುಖ ವಿಷಯಗಳನ್ನು ನೋಡುವುದಾದ್ರೆ, ಬ್ರಿಟನ್ ಸಂವಿಧಾನದಿಂದ ಸಂಸದೀಯ ಸರ್ಕಾರ ಪದ್ಧತಿ, ಶಾಸನ ರಚಿಸುವ ವಿಧಾನ, ನಾಗರಿಕ ಸೇವೆಗಳು ಮುಂತಾದವುಗಳನ್ನು ಎರವಲು ಪಡೆಯಲಾಗಿದೆ. ಅಮೆರಿಕ ಸಂವಿಧಾನದಿಂದ ಲಿಖಿತ ಸಂವಿಧಾನ, ಮಹಾಭಿಯೋಗ, ಮೂಲಭೂತ ಹಕ್ಕುಗಳು ಮುಂತಾದವುಗಳನ್ನು ಎರವಲು ಪಡೆಯಲಾಗಿದೆ. ಐರಿಷ್ ಸಂವಿಧಾನದಿಂದ ರಾಜ್ಯ ನಿರ್ದೇಶಕ ತತ್ವಗಳು, ರಾಷ್ಟ್ರಪತಿ ಚುನಾವಣೆ ಮುಂತಾದವುಗಳನ್ನು ಪಡೆಯಲಾಗಿದೆ. ಕೆನಡಾ ಸಂವಿಧಾನದಿಂದ ಭಾರತದ ಒಕ್ಕೂಟ ವ್ಯವಸ್ಥೆ, ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ಮುಂತಾದವುಗಳನ್ನು ಎರವಲು ಪಡೆಯಲಾಗಿದೆ. ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಸಂವಿಧಾನ ತಿದ್ದುಪಡಿ ವಿಧಾನ, ರಾಜ್ಯಸಭಾ ಸದಸ್ಯರ ಚುನಾವಣಾ ವಿಧಾನವನ್ನ ಮುಂತಾದವುಗಳನ್ನ ಎರವಲು ಪಡೆಯಲಾಗಿದೆ. ರಷ್ಯಾ ಸಂವಿಧಾನದಿಂದ ಮೂಲಭೂತ ಕರ್ತವ್ಯಗಳನ್ನು, ಜರ್ಮನಿ ಸಂವಿಧಾನದಿಂದ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಮೂಲಭೂತ ಹಕ್ಕುಗಳ ರದ್ದತಿ ಎಂಬುದನ್ನು ಹಾಗೂ ಆಸ್ಟ್ರೇಲಿಯಾ ಸಂವಿಧಾನದಿಂದ ಸಮವರ್ತಿ ಪಟ್ಟಿ, ಸಂಸತ್ ಸದಸ್ಯರಿಗೆ ಮತ್ತು ಶಾಸಕರಿಗೆ ಇರುವ ಸೌಲಭ್ಯಗಳ ಬಗ್ಗೆ ಎರವಲು ಪಡೆಯಲಾಗಿದೆ. ಫ್ರಾನ್ಸ್ ಸಂವಿಧಾನದಿಂದ ಸ್ವಾತಂತ್ರ್ಯ, ಭ್ರಾತೃತ್ವ, ಸಮಾನತೆ ಮುಂತಾದವುಗಳನ್ನ ಎರವಲು ಪಡೆಯಲಾಗಿದೆ. ಮೂಲ ಸಂವಿಧಾನವು 22 ಅಧ್ಯಾಯಗಳು, 395 ವಿಧಿಗಳು, 8 ಅನುಸೂಚಿಗಳನ್ನು ಹೊಂದಿತ್ತು. ಆದರೆ ಈಗ 25 ಅಧ್ಯಾಯಗಳು, 448 ವಿಧಿಗಳು, 12 ಅನುಸೂಚಿಗಳನ್ನು ಹೊಂದಿದ್ದು ಜಗತ್ತಿನ ಅತಿ ದೊಡ್ಡ ಲಿಖಿತ ಸಂವಿಧಾನ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ಸ್ನೇಹಿತರೆ, ಭಾರತ ಸಂವಿಧಾನದ ಸಂಕ್ಷಿಪ್ತ ಮಾಹಿತಿಯನ್ನ ತಿಳಿಯುವ ಪ್ರಯತ್ನವಾಗಿತ್ತು. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.